Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಹಾಯ್, ಹಲೋ, ನಮಸ್ಕಾರ. Mobile tech in Kannada YouTube ಚಾನಲ್ಗೆ ಸ್ವಾಗತ ಸ್ವಾಗತ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಲ್ವಾ ಸ್ನೇಹಿತರೆ? ಇಂದಿನ ವಿ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹೊಚ್ಚ ಹೊಸ ಮಾಹಿತಿಯೊಂದಿಗೆ ಮತ್ತು ಒಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಾನು ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ಯಾವುದು ಆ ವಿಡಿಯೋ ಅಂತ ತಿಳ್ಕೊಳ್ಳೋದಕ್ಕೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನೀವು ಪೂರ್ತಿಯಾಗಿ ನೋಡಿದ ನಂತರ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ಮಾಡೋದು ಮರಿಬೇಡಿ ಸ್ನೇಹಿತರೆ. ನೀವು ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ನಮ್ಮ ಚಾನಲನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಅವ್ರಿಗೂ ಗೊತ್ತಾಗಲಿ, ಅವ್ರಿಗೂ ಬೇರೆ ಬೇರೆ ಆ್ಯಪ್ಗಳ ಬಗ್ಗೆ ಗೊತ್ತಾಗಲಿ ಮತ್ತು ಸ್ಕ್ರೀನ್ ರೀಡರ್ಗಳು ಅವು ಇವೆಲ್ಲದರ ಬಗ್ಗೆ ಗೊತ್ತಾಗಲಿ ಅಂತ ಹೇಳ್ತಾ, ಮತ್ತು ಸ್ಪೆಷಲಾಗಿ ನಮ್ಮ ಚಾನಲ್ಗೆ ಚಾನಲ್ ಬೇಸಿಕ್ ಯೂಸರ್ಸ್ ಯಾರಿದ್ದಾರೋ ಅವ್ರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಬೇಸಿಕ್ ಯೂಸರ್ಸು ಅಂತಂದರೆ ಈಗೀಗ ಫೋನ್ ತೊಗೊಂಡು ಯೂಸ್ ಮಾಡ್ತಿರೋರು ಅವ್ರಿಗೂ ಕೂಡ ಮುಂದಕ್ಕೆ ಬೇರೆ ಬೇರೆ ಫ್ಯೂಚರ್ಗಳನ್ನು ನಾವು ತರಲಿದ್ದೇವೆ ಸ್ನೇಹಿತರೆ. ಅದಕ್ಕಾಗಿ ಈ ಚಾನಲ್ನ ಬೇಸಿಕ್ ಫ್ಯೂಚರ್ ಬೇ ಬೇಸಿಕ್ ಯೂಸರ್ಸ್ ಕೂಡ ಶೇರ್ ಮಾಡಿ ಸ್ನೇಹಿತರೆ, ಅವ್ರಿಗೂ ಯೂಸ್ ಆಗಲಿ ಈ ಚಾನಲು. ಓಕೆ ಸ್ನೇಹಿತರೆ, ಹಾಗಾದರೆ ನಾನು ಇವತ್ತು ಯಾವ ಒಂದು ಮಾಹಿತಿಯೊಂದಿಗೆ ಬಂದಿದ್ದೇನೆ ಅಂತ ಸ್ನೇಹಿತರೆ ಅಂತ ಹೇಳೋದಾದರೆ, ಈಗ ಕ್ರೋಮಿಂದ ಇವತ್ತು ಕ್ರೋಮಿಂದ ಇನ್ಸ್ಟಾಗ್ರಾಮ್ ರೀಲ್ಸ್ಗಳನ್ನ ಯಾವ ಥರ download ಮಾಡೋದು ಅನ್ನೋದ್ರ ಬಗ್ಗೆ ನಾವು ಇವತ್ತು ಇವತ್ತಿನ ಒಂದು ಟಾಪಿಕ್ ಸ್ನೇಹಿತರೆ. ಹಾಗಾದರೆ ಕ್ರೋಮ್ನ ಓಪನ್ ಮಾಡ್ಕೊಳ್ಳೋಣ ನಾವು ಮೊದಲು.
Back. Recents. Home button. Home screen page two of two. One U I home.
ಇವತ್ತಿನ ಈ ಒಂದು ಟಾಪಿಕ್ ಇದೆ ಇಷ್ಟೇ ಸ್ನೇಹಿತರೆ. ನಾವು ಇವತ್ತು ಕ್ರೋಮ್ನಲ್ಲಿ ರೀಲ್ಸ್ಗಳನ್ನು ಯಾವುದೇ ಒಂದು ಅಪ್ಲಿಕೇಶನ್ ಪರ್ಮಿಷನ್ಗೆ ಅಲೌ, don't allow ಇದೆಲ್ಲವೂ ಯಾವ ಕೊಡುವುದಂಗೆ ಯಾವ ಥರ ಮಾಡೋದು ಅಂತ ನೋಡೋಣ. ಈಗ ಒಂದೇ ವೆಬ್ಸೈಟಲ್ಲಿ ಈಸಿಯಾಗಿ ಒಂದು ರೀಲ್ ಮ ರೀಲ್ಗಳನ್ನು ಡೌನ್ಲೋಡ್ ಮಾಡುವಂಥ ಒಂದು ಹೊಚ್ಚ ಹೊಸ ವೆಬ್ಸೈಟ್ ಅನ್ನೋದು ಬಂದಿದೆ ಸ್ನೇಹಿತರೆ ಕ್ರೋ ಕ್ರೋಮಲ್ಲಿ. ಹಾಗಾದರೆ ನಾವು ಯಾವುದೇ ಒಂದು ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೊಂಡು ಮತ್ತು ಅದಕ್ಕೆ ಸ್ಟೆಪ್ಸ್ ಎಲ್ಲ ಕಂಪ್ಲೀಟ್ ಮಾಡುವಂಥ ಆಪ್ಷನ್ಗಳೇನೂ ಇಲ್ಲ. ನಾವು ಈಗ ಆ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳೋಣ ಕ್ರೋಮಲ್ಲಿ.
App screen page three of four. Flipkart. Two notifications and pager.
Okay, ನಾನು ಕ್ರೋಮ್ಗೆ ಹೋಗ್ತಾ ಇದ್ದೀನಿ ಮೊದಲು.
Page two of four. Video one. Page one of four. Notes. Phone. Netflix. Facebook. Store. Members. Play Store. Folder. Google. Folder. forty-five. Folder open. Add apps to folder. Google. one. Chrome. twenty-one notifications.
Okay, ಸಾರಿ ಸ್ನೇಹಿತರೆ, ಕ್ರೋಮ್ಗೆ ಹೋಗಲ್ಲ ನಾನು. ಫಸ್ಟು ನಾನು ಇನ್ಸ್ಟಾಗ್ರಾಮ್ಗೆ ಹೋಗ್ತೀನಿ.
Back. But. Folder closed. Page two of four. Page three of four.
ಇನ್ಸ್ಟಾಗ್ರಾಮ್ನ ಇನ್ಸ್ಟಾಗ್ರಾಮಲ್ಲೂ ಹೋಗಿ ಅಲ್ಲಿ ಒಂದು ರೀಲ್ಸ್ನ ನೋಡೋಣ ಸ್ನೇಹಿತರೆ.
Tech Kannada Keep. Giant. Tech Freedom. Instagram.
ಸ್ನೇಹಿತರೆ, ನಾನು ಈ ರೀಲ್ಸ್ನ ನಾವು ಡೌನ್ಲೋಡ್ ಮಾಡಿ ಆ ವೆಬ್ಸೈಟಲ್ಲಿ ಕಾಪಿ ಮಾಡಿ ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ ರೀಲ್ಸನ್ನು. ಅದು ಯಾವ ಥರ ಅಂತ ಇಂದಿನ ವೀಡಿಯೋದಲ್ಲಿ ನೋಡ್ಕೊಂಬರೋಣ ಈಗ.
Instagram. Instagram home feed. Button out of pager. Profile. Reels. Tab. four of five.
Okay, reels ಮೇಲೆ ನಾನಿದ್ದೀನಿ ಈಗ. ನಾನು ಸೌಂಡು ಒಂದು ಸ್ವಲ್ಪ ವಾಲ್ಯೂಮು ಕಡಿಮೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ನಮ್ಮ ಚಾನಲ್ಗೆ ಕಾಪಿರೈಟ್ ಇಶ್ಯೂ ಬರಬಾರ್ದು ಅಂತ ನಿಮಗೆ ಗೊತ್ತಿರುತ್ತೆ, ಅದಕ್ಕೆ.
Reels. Re- Reels menu. Selected. Like. Reshare number is fifty. Reshare number is seventy.
Okay, ನಾನು ಪ್ಲೇ ಮಾಡಿದ್ದೇನೆ ರೀಲ್ನ ಈಗ.
Selected. Reels. Tab. four of five. Page two of seven. Reshare number is three hundred eighty-seven. Page three of seven.
ಸ್ನೇಹಿತರೆ, ನಾನಿಲ್ಲೊಂದು ರೀಲ್ನ ಹುಡುಕ್ತೀನಿ.
Get offer. Page four of seven. Page five of seven. Page three of eighteen. Page two of eighteen. Page one of twenty-four. Manamas Manu zero zero one original audio. Reshare number is one hundred seventy-eight. Profile. Real by profile picture of Manamas Manu zero. Manamas Manu zero. Manamas Manu zero zero one. Selected. Follow Manu button.
Okay ಸ್ನೇಹಿತರೆ, ನಾನು ಒಂದು ಈ ರೀಲ್ನ ಇಟ್ಟಿದ್ದೇನೆ ಈಗ.
See more. Real by Kannada two underscore.
ಈ ರೀಲ್ ಸದ್ಯಕ್ಕೆ ಬೇಡ, ನಾನು ಬೇರೆ ರೀಲ್ ನೋಡ್ಕೋಣ.
View likes. Profile picture of Trinity Spaces button. Real by underscore Sapta underscore Sakurade. Page four of eight. Reshare number is eight hundred two.
ಸ್ವಲ್ಪ ವಾಲ್ಯೂಮ್ನ ಹೆಚ್ಚು ಮಾಡ್ತಾಯಿದ್ದೀನಿ.
Profile underscore Suzuki white heart.
Okay, ಈ ರೀಲ್ನ ನಾನು ಕಾಪಿ ಮಾಡ್ತೇನೆ ಸ್ನೇಹಿತರೆ.
Unlabeled. Like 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 button. Like numbers. Comment button. Comment number is five. View comments button.
Share button. Reshare number. Share button. Close. WhatsApp. WhatsApp. Share. Share. Add the story. Add the story. Copy link button.
ನೋಡಿ ಸ್ನೇಹಿತರೆ, ಈ ಕಾಪಿ ಲಿಂಕ್ ಒಂದೇ ನಿಮಿಷ.
Add the story. Copy link button. Add the story. Copy link. Copy to clipboard. Back button. Home button. Home screen page two of two. One U I home.
Okay, ಈಗ ನಾನು ರೀಲ್ನ ಕಾಪಿ ಮಾಡಿದ್ದೇನೆ ಸ್ನೇಹಿತರೆ. ಈಗ ಕಾಪಿ ಮಾಡಿದ ರೀಲನ್ನು ಒಂದು ವೆಬ್ಸೈಟ್ ಮೂಲಕ download ಮಾಡೋದು ಹೇಗೆ ಅಂತ ನೋಡೋಣ. ನಾವು ಈಗ ಇನ್ಸ್ಟಾಗ್ರಾಮ್ನಲ್ಲಿ ಹೋಗಿ ರೀಲ್ನ ಒಂದು ನೋಡಿ ಕಾಪಿ ಮಾಡಾಯಿತು. ನೆಕ್ಸ್ಟ್ ನೋಡೋಣ,
App screen page three of four. Flipper. Page two of four. Page one of four. Samsung folder. Google. Folder opened. Add apps to folder. Google. Chrome. twenty-one.
ಕ್ರೋಮ್ಗೆ ಹೋಗ್ತಾ ಇದ್ದೇನೆ.
Chrome. Viewing live page. Back button. Window map. zero percent. Progress bar. zero percent. Back button.
ಒಂದೇ ನಿಮಿಷ.
One U I home. Gmail. Chrome. Chrome. Signed in as Anjaneya Anand. C thirty-three tab. Customize and control Google. Search or type U R L. Edit box. one of thirteen. And list thirteen items.
ನೋಡಿ ಸ್ನೇಹಿತರೆ, ಇಲ್ಲಿ ಸರ್ಚ್ ಬಾಕ್ಸಲ್ಲಿ ನೀವು Instagram reels download ಅಂತ ಸರ್ಚ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ವೆಬ್ಸೈಟ್ ಬರುತ್ತೆ. ನಿಮಗೆ ವೆಬ್ಸೈಟ್ ಸಿಗಲಿಲ್ಲ ಅಂತಂದರೆ ಏನು ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾವು ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ನಿಮ್ಮ ನೀವು ಅಲ್ಲಿಂದ ಹೋಗಿ ಕೂಡ ಡೌನ್ಲೋಡನ್ನು ಮಾಡ್ಕೋಬೋದು. ಅದು ಯಾವ ಥರ ಬರುತ್ತೆ ಅಂತ ಹೇಳ್ತೀನಿ. ನಾನು ಒಂದು ಸರ್ಚ್ ಹಿಸ್ಟ್ರಿಯನ್ನು ನೋಡೋಣ ಈಗ.
English, India, QWERTY shown. English, India. Instagram, re- refine. Instagram Reels download.
ಹಾಂ ರೀ, Instagram reels download ಇದ್ರ ಮೇಲೆ ಕ್ಲಿಕ್ ಮಾಡೋಣ.
zero percent. Progress bar. zero percent. Instagram Reels download. Google search. Web view.
Okay, ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀವಿ. ನೆಕ್ಸ್ಟು ಮೇಲ್ಗಡೆ ಟಚ್ ಮಾಡೋಣ ಸ್ವಲ್ಪ.
Fastvideos dot net H T T P S colon two slash.
ನೋಡಿ ಸ್ನೇಹಿತರೆ, ಇಲ್ಲೊಂದು ಇನ್ಸ್ಟಾಗ್ರಾಮ್ ವೆಬ್ಸೈಟ್ ಇನ್ಸ್ಟಾಗ್ರಾಮ್ ರೀಲ್ಸ್ನ download ಮಾಡುವಂಥ ಒಂದು ವೆಬ್ಸೈಟು ಅನ್ನೋದು ಬಂತು ಇಲ್ಲಿ. ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ.
zero percent. Progress bar. zero percent. Instagram Reels download or save Reels and videos. Web view. Page translated to Kannada. Undo. Options available near bottom of the screen.
ಸ್ನೇಹಿತರೆ, ನನ್ನ ಕ್ರೋಮಲ್ಲಿ ಸ್ವಲ್ಪ ಇಂಗ್ಲೀಷ್ ಇಲ್ಲ, ಅದಕ್ಕಾಗಿ ನನ್ನ ಕನ್ನಡ ಆಟೋಮೆಟಿಕ್ಕಾಗಿ ಕನ್ನಡ ಆಗಿಬಿಟ್ಟಿದೆ ಸ್ನೇಹಿತರೆ. ಅದೊಂದು ಪ್ರಾಬ್ಲಮ್, ಯಾರು ಕನ್ಫ್ಯೂಷನ್ ಮಾಡಿ ಮಾಡ್ಕೊಳಕ್ಕೆ ಹೋಗಬೇಡಿ. ಆದರೆ ನಾನು ಎಕ್ಸ್ಪ್ಲೋರ್ ಮಾಡಿಸ್ತೀನಿ ನಿಮಗೆ ಅದೇನಂತ.
Fast videos of net. Link visited.
ಸುರುಳಿ ಹ್ಯಾಶ್ಟ್ಯಾಗ್.
Link two of seven.
ಹ್ಯಾಶ್ಟ್ಯಾಗ್ಗಳನ್ನು download ಮಾಡ್ಬೋದು,
ಸುರುಳಿಗಳು.
Link visited one of seven.
Hashtag.
Link two of seven.
ಕತೆಗಳು.
Link visited three of seven.
Audio.
Link visited four of seven.
Audio ಆಗಿ ಕೂಡ ನಾವು download ಮಾಡ್ಬೋದು ಇದನ್ನು.
Photo.
Link visited five of seven.
Photo ಇದ್ದರೆ ಫೋಟೋ download ಮಾಡ್ಬೋದು.
Video.
Link six of seven.
ಹಾಂ,
F B.
Video.
Link seven of seven.
Video.
Instagram.
Reels download.
Heading one.
Okay ಸ್ನೇಹಿತರೆ, ಇಲ್ಲಿ ವಿಡಿಯೋ ಅಂತ ಆಲ್ರೆಡಿ ಇರುತ್ತೆ. ಇಲ್ಲಿ ನಾವು ಇದನ್ನು ಕಾಪಿ ಮಾಡಬೇಕು. ನೀವೊಂದು ವೇಳೆ ನೀವು ಇಮೇಜ್ ಇರೋ ರೀಲ್ಗಳನ್ನ ಏನಾದರೂ ಕಾಪಿ ಮಾಡಿ ಇದರಲ್ಲಿ ಪೇಸ್ಟ್ ಮಾಡಿದರೆ this image is stealable open the more option ಅಂತ ಹೇಳಿ ಹೇಳುತ್ತೆ ಸ್ನೇಹಿತರೆ. ಆಮೇಲೆ ಅದರಲ್ಲಿರುವಂಥ ವೀಡಿಯೋ ಸ್ವಲ್ಪ ರೈಟಿಗೆ ಬಂದಮೇಲೆ ಪ್ಲೇ ಆಗುತ್ತೆ ಸ್ನೇಹಿತರೆ.
ಪ್ರಭಾವಶಾಲಿ marketing.
Instagram.
Reels download.
Heading one.
Instagram reels download.
ಪ್ರಭಾವಶಾಲಿ ಮಾರ್ಕೆಟಿಂಗ್ ಕೋರ್ಸ್ಗಳು. ರೀಲ್ಸ್ ವಿಡಿಯೋವನ್ನು ವೇಗವಾಗಿ ಮತ್ತು ಉಚಿತವಾಗಿ ಡೌನ್ಲೋಡ್ ಮಾಡಿ.
ಹಾಂ, ಇಲ್ಲಿ ಒಂದು ಹೆಡಿಂಗ್ ಸ್ನೇಹಿತರೆ ಇದು.
Required. Edit box.
Link ಅನ್ನು ಇಲ್ಲಿ ಅಂಟಿಸಿ.
ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಲಿಂಕ್ ಅನ್ನೋದು ಬಂದಿದೆ ಸ್ನೇಹಿತರೆ. ನಮ್ಮ ನೀವು ಟಾಕ್ ಬ್ಯಾಕ್ ಮೆನು ತಗೊಂಡು ಇಲ್ಲಿ ಒಂದು
Required. Edit box.
Link ಅನ್ನು ಇಲ್ಲಿ ಅಂಟಿಸಿ.
ಎಡಿಟ್ ಬಾಕ್ಸ್ ಬರುತ್ತೆ, ಅಲ್ಲಾದರೂ ನೀವು ಕಾಪಿ ಪೇ ಪೇಸ್ಟ್ ಮಾಡ್ಬೋದು ಕಾಪಿ ಆದ ಲಿಂಕನ್ನು. ಅಥವಾ
ಅಂಟಿಸಿ.
Button.
ಇಲ್ಲಿ ಪೇಸ್ಟ್ ಅಂತ ಇರುತ್ತಲ್ಲ ಸ್ನೇಹಿತರೆ, ಪೇಸ್ಟ್ ಇದರಲ್ಲಿ ಅಂಟಿಸಿ ಅಂತ ಇದೆ. ಇಲ್ಲಿ ಪೇಸ್ಟ್ ಮಾಡಿದೆ, ಇಲ್ಲಿ ಪೇಸ್ಟ್ ಮಾಡಿದರೂ ಕೂಡ, ಅಥವಾ ನೀವು ಟಾಕ್ ಬ್ಯಾಕ್ ಮೆನು ನಾನು ನನಗೆ ತಗೊಳ್ಳೋದಕ್ಕಾಗೋದಿಲ್ಲ, ಹಂಗೆ ಪೇಸ್ಟ್ ಆಗಬೇಕು ನಿಮಗೆ ಅಂತ ಅನ್ನೋದಾದರೆ ಇದ್ರ ಮೇಲೆ
Required.
ಅಂಟಿಸಿ.
Button. Required. Edit box.
ಲಿ- ಅಂಟಿಸಿ.
Button.
ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಸ್ನೇಹಿತರೆ. ಪೇಸ್ಟ್ ಅನ್ನೋದ್ರ ಮೇಲೆ ನಿಮ್ಗೆ ಪೇಸ್ಟ್ ಅಂತ ಬರುತ್ತೆ, ಕನ್ನಡದಲ್ಲಿ ಈ ರೀತಿ ಬರುತ್ತೆ.
Required.
ಅಂಟಿಸಿ.
Instagram.
Reels downloader ರೀಲ್ಗಳು ಮತ್ತು ವಿಡಿಯೋಗಳನ್ನು ಉಳಿಸಿ.
Web view.
ನೋಡೋಣ ಸ್ನೇಹಿತರೆ, ಈಗ ಲಿಂಕು ಪೇಸ್ಟ್ ಆಗಿದೆಯೋ ಇಲ್ಲ ಅಂತ.
Fast videos of edit.
ಸುರುಳಿ ಹ್ಯಾಶ್ ಕತೆಗಳು audio photo video.
F B. Instagram.
ಪ್ರಭಾವಶಾಲಿ ಮಾರ್ಕೆಟಿಂಗ್ ಕೋರ್ಸ್ಗಳು. Reels.
Required. H T T P S colon two slash.
ನೋಡಿ ಸ್ನೇಹಿತರೆ, ನೀವು ಟಾಕ್ ಬ್ಯಾಕ್ ಮೆನು ತಗೊಂಡೇ ಇದ್ದರೂ ಕೂಡ ನೀವು ಲಿಂಕನ್ನ ಇಲ್ಲಿ ಅನ್ ಪೇಸ್ಟ್ ಮಾಡ್ಬೋದು.
download ಮಾಡಿ.
Button. Required. H T T P S colon two slash.
Reels ವಿಡಿಯೋವನ್ನು
Required. H T T P S colon two slash.
ಇಲ್ಲಿ ಪೇಸ್ಟ್ ಲಿಂಕನ್ನು ಪೇಸ್ಟ್ ಮಾಡಿದ ಮೇಲೆ ಡೌನ್ಲೋಡ್ ಅಂತ ಸಿಗುತ್ತೆ ಸ್ನೇಹಿತರೆ.
download ಮಾಡಿ.
Button.
Okay, download ಮಾಡೋಣ.
Instagram.
Reels downloader ರೀಲ್ಗಳು ಮತ್ತು ವಿಡಿಯೋಗಳನ್ನು ಉಳಿಸಿ.
Web view.
ಸ್ವಲ್ಪ ನೀವು ಲೋಡ್ ಆಗೋ ತನಕ ವೇಟ್ ಮಾಡಬೇಕು ಸ್ನೇಹಿತರೆ, ಯಾಕಂತಂದರೆ ಅದು ವೀಡಿಯೋ ಚೆಕ್ ಚೆಕ್ ಮಾಡ್ತಿರುತ್ತೆ, ಅದಕ್ಕಾಗಿ ನೀವು ಅದು ಲೋಡ್ ಆಗೋ ತನಕ ವೇಟ್ ಮಾಡಬೇಕು. ಈಗ ವೀಡಿಯೋ ಬಂದಿರುತ್ತೆ ಬಿಡಿ, ಹಾಗೇನಿಲ್ಲ.
Fast videos of net. Link visited.
ಸುರುಳಿಗಳು.
Link visit.
Hash tag ಕತೆಗಳು audio photo video Video.
F B. Link seven of seven.
ಇದೇ ಥರ ನೀವು ಸ್ವೈಪ್ Swipe ಮಾಡ್ತಾ ಹೋಗಬೇಕು.
ಜಾಹೀರಾತು.
This image is T label.
Open to more.
ಚಿತ್ರವನ್ನು ಮತ್ತೆ ಜಾಹೀರಾತು.
Fast videos.
ಇದನ್ನು ಪ್ರಭಾವಶಾಲಿ ಹಂತ ನೀವು ಹಂತ ವಿಡಿಯೋದ ಹಂತ ವೆಬ್ಸೈಟ್ ತೆರೆಯಿರಿ.
Instagram. Instagram.
ನೋಡಿ ಸ್ನೇಹಿತರೆ, ಇದೊಂದು ಇಮೇಜಿಗೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ ಆಗಿತ್ತು. ನಾವು ಈಗ ಇದೇನು ಬೇಡ ನಮಗೆ, ಅದಕ್ಕಾಗಿ ನಾವು ಬೇರೆ ರೀಲ್ನ ಹುಡುಕಿ download ಮಾಡೋಣ. ಇದು ಫೋಟೋದಂತ ಹೇಳ್ತಾ ಇದೆ. ಇದು ಫೋಟೋದಿದ್ದರೆ ನಮಗೆ
ಹಂತ ನಾಲ್ಕು ಇನ್ಪುಟ್ ಬಾಕ್ಸ್ಗೆ ಹಂತ ನಾಲ್ಕು.
ಇದು ಸ್ಟೆಪ್ಸು ಇದು ಇರಲಿ. ನಾವು ಬೇರೆ ರೀಲ್ಗಳನ್ನ ಇನ್ಸ್ಟಾಗ್ರಾಮ್ಗೆ ಹೋಗಿ ಹುಡ್ಕೋಣ ಸ್ನೇಹಿತರೆ.
Back. Home button.
ಇದು ಒಂದು ಫೋಟೋಗೆ ಸಂಬಂಧಪಟ್ಟಿದ್ದು, ವೀಡಿಯೋ download download ಆಗೋದಿಲ್ಲ. ಇದು ಫೋಟೋಗೆ ಸಂಬಂಧಪಟ್ಟಿದ್ದು ವೀಡಿಯೋಗಳಾದರೆ download ಆಗೋಲ್ಲ ಸ್ನೇಹಿತರೆ. ದಯವಿಟ್ಟು ನೀವು ಯಾವುದೇ ಕಾಪಿ ಮಾಡ್ಕೊಳ್ಳೋದ್ರ ಮೂಲಕ ಇಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು ಅದು ಫೋಟೋನ ವೀಡಿಯೋನ ಅಂತ. ಫೋಟೋ ಆಗಿದ್ದರೆ ಇಲ್ಲಿ download ಆಗೋಲ್ಲ, ವೀಡಿಯೋ ಆಗಿದ್ದರೆ ಅಲ್ ಅಲ್ ಅದು ಯಾವ ಥರ ಬರುತ್ತಂತ ಕೂಡ ತೋರಿಸ್ತೀನಿ ನಿಮಗೆ.
Back. Home button. Back button.
Back ಬರೋಣ ಮತ್ತೆ
Fast videos dot net H T T P S colon two slash zero percent progress bar zero percent Instagram story download Google search web view.
ಒಂದೇ ನಿಮಿಷ.
Back. zero percent progress bar. Fast videos dot net zero percent progress bar zero percent Instagram Reels downloader save reels and videos web view. Page translated to Kannada. Undo. Options available near bottom of the screen.
Okay, ನಾನು ಈ ವೆಬ್ಸೈಟ್ನ ಹೀಗೆ ಬಿಡ್ತಾ ಇದ್ದೀನಿ. ನಾನು ಹೋಮ್ ಬರ್ತಾ ಇದ್ದೀನಿ. ಸ್ವಲ್ಪ ಈಗ ಕ್ಲೋಸ್ ಮಾಡಿದರೆ ಮತ್ತು ವೆಬ್ಸೈಟ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಅದಕ್ಕೆ
Back. Home button. Home screen page two of two. Folder closed. One U I home. App screen page one of four. Samsung. Full. Page two of four. Gaming hub.
ನಾನು ಬೇಗ ಬೇಗ ಬೇರೆ ರೀಲ್ಸ್ನ ಹುಡುಕ್ತೀನಿ.
Mac. Page three of four. Flipper two notific. Amazon. Flipper two notifications. Amazon. Swiggy ten notific. Dash Kannada keyboard. Giant Tech Freedom. Instagram. Instagram. Add to story. Back button. Reels menu. Share button. Back button. Out of grid pager. Page five of eight. Comment number is two. View comments. Book now. Book now. Page six of twenty-three. Reshare number is seventy-four eighty.
ನೋಡಿ ಸ್ನೇಹಿತರೆ, ನಾನು ಈ ರೀಲ್ನ ಸೆಲೆಕ್ಟ್ ಮಾಡ್ತೀನಿ ಈಗ.
Recent home. Back button. Abu Red Heart. Unlabeled. Abu Red Heart. Unlabeled.
ಹಾಂ, ನನಗೆ ಈ ರೀಲ್ ಇಷ್ಟ ಆಯಿತು ಸ್ನೇಹಿತರೆ.
ಇನ್ಮೇಲೆ ಇವ್ರು ಯಾರು ನೋವು ಪಡಬಾರ್ದು.
Like type. Like. Like num. Comment button. Comment. Share button. Close button. Out of grid pager.
ಸ್ವಲ್ಪ ವಾಲ್ಯೂಮ್ ಕಮ್ಮಿ ಇಡ್ತಾ ಇದ್ದೀನಿ.
Expand. Mute media twenty for Facebook. Facebook. WhatsApp. Share. Share. Add to story button. Add to story. Copy link button. Copy link.
Okay, copy ಲಿಂಕನ್ನು ತಗೋತಿದ್ದೇನೆ.
Copy link button. Copy to clipboard. Back button. Create a reel button. Share. Back. Home button. Home screen page two of two. One U I home.
Okay, ಈಗ ನಾವು ಲಿಂಕ್ನ ಕಾಪಿ ಮಾಡ್ಕೊಂಡಿದ್ದೀವಿ. ಮತ್ತು ಅದೇ ವೆಬ್ಸೈಟ್ಗೆ ಹೋಗೋಣ ಈಗ.
App screen page three of four. Flipper. Page two of four.
Page one of four. Notes. Samsung folder. Google folder. forty. Folder open. Add app folder. Google Chrome. twenty. Chrome.
Okay, ಅದು ವೆಬ್ಸೈಟಿಗೆ ಬಂದ ನಂತರ ಇಲ್ಲಿ
Connection is fast videos. New tab button. Required. Edit box.
Link ಅನ್ನು ಇಲ್ಲಿ ಅಂಟಿಸಿ.
ಮೇಲ್ಗಡೆ ನೀವು ಸ್ವಲ್ಪ ಟಚ್ ಮಾಡಿದ್ದೀರಿ, ರೈಟ್ ಕಾರ್ನರಲ್ಲಿ ಏನಾದರೂ ನೀವು ಟಚ್ ಮಾಡ ಟಚ್ ಮಾಡ ಟಚ್ ಮಾಡಿ ಸ್ನೇಹಿತರೆ. ರೈಟ್ ಕಾರ್ನರಲ್ಲಿ ನೀವು ಟಚ್ ಮಾಡಿದಾಗ
Required. Edit box.
Link ಅನ್ನು ಇಲ್ಲಿ ಅಂಟಿಸಿ.
ಲಿಂಕು ನಾ ಇಲ್ಲಿ ಪೇಸ್ಟ್ ಮಾಡಿ ಸ್ನೇಹಿತರೆ. ಟಚ್ ಮಾಡಿದ ನಂತರ
ಅಂಟಿಸಿ.
Button.
ಇಲ್ಲಿ ಪೇಸ್ಟ್ ಅಂತ ಇರುತ್ತೆ, ಪೇಸ್ಟ್ ಮಾಡಿಬಿಡಿ ಅಷ್ಟೇ.
Instagram.
Reels downloader ರೀಲ್ಗಳು ಮತ್ತು ವಿಡಿಯೋಗಳನ್ನು ಉಳಿಸಿ.
Web view.
ನಿಮ್ಮ ಕ್ಲಿಕ್ ಕ್ಲಿಕ್ ಬೋರ್ಡಲ್ಲಿ ಪೇಸ್ಟ್ ಆದಂಥ ಕಾಪಿ ಆದಂಥ ಲಿಂಕು ಇಲ್ಲಿ ಪೇಸ್ಟ್ ಆಗುತ್ತೆ.
Fast videos of.
ಸುರುಳಿ ಹ್ಯಾಶ್ ಕತೆಗಳು audio photo video.
paste ಆದ ನಂತರ ನಾನು ಹೇಳಿದ್ನಲ್ಲ, ಇದೇ ಥರ ಸ್ವೈಪ್ ಮಾಡ್ಕೊಂಬನ್ನಿ.
Link six of seven. F B. Instagram.
ಪ್ರಭಾವಶಾಲಿ ರೀಲ್ಸ್ ವಿಡಿಯೋವನ್ನು ವೇಗ
Required. H T T P S colon two slash.
Okay, ಇಲ್ಲಿ ಲಿಂಕ್ ಪೇಸ್ಟ್ ಆಗಿದೆ. ಇಲ್ಲಿ
download ಮಾಡಿ.
Button.
Download ಮಾಡೋಣ ಇಲ್ಲಿ.
Instagram.
Reels downloader ರೀಲ್ಗಳು ಮತ್ತು ವಿಡಿಯೋಗಳನ್ನು ಉಳಿಸಿ.
Web view.
Okay, download ಮಾಡೋಣ ಈಗ.
Fast video.
ಸುರುಳಿ ಹ್ಯಾಶ್ ಕತೆ ಆಡಿಯೋ ಫೋಟೋ ವಿಡಿಯೋ ಜಾಹಿ
F B. Video. Play. Button.
ನೋಡಿ ಸ್ನೇಹಿತರೆ, ಆವಾಗ ಇಮೇಜು ಇಮೇಜ್ಗೆ ಸಂಬಂಧಪಟ್ಟಂಥ ವೀಡಿಯೋ ಆಗಿತ್ತು ಅದು. ಅದಕ್ಕೆ ಈಗ ವೀಡಿಯೋ ಪ್ಲೇ ಅಂತ ಬಂದಿದೆ ನೋಡಿ ಸ್ನೇಹಿತರೆ. ಇಲ್ಲಿ
Video. Play. Button.
Play ಮಾಡೋಣ ಒಂದು ಎರಡು ಸೆಕೆಂಡು. ಓಕೆ, ನಾನು ಪಾಸ್ ಮಾಡಿದ್ದೇನೆ. ಇಲ್ಲಿ ಎಷ್ಟು ಸೆಕೆಂಡ್ ಇದೆ ಅಂತ ತೋರಿಸುತ್ತೆ ನೋಡಿ ಸ್ನೇಹಿತರೆ. ಎಷ್ಟು ಸೆಕೆಂಡ್ ಈಗಿದೆ, ಈಗ ಎಷ್ಟು ಸೆಕೆಂಡ್ ಮೂಲಕ ನಾವು ಪಾಸ್ ಮಾಡಿದ್ದೀವಿ ಅಂತ
Mute. Button.
Mute ಮಾಡ್ಬೋದು ವೀಡಿಯೋನ,
Play. Button. Video.
ವೀಡಿಯೋನ ಪ್ಲೇ ಮಾಡ್ಬೋದು, ಇಲ್ಲಿ Mute ಮಾಡ್ಬೋದು,
Play. Button. Mute. Button. Enter full screen. Button.
enter full screen full screen ಕೂಡ ಮಾಡ್ಬೋದು.
Show more media controls. Menu pop-up button. More options.
Show more media control ಇದು ಇರಲಿ.
Elapsed time. zero zero six. Video time scrubber. Slider. Total time. zero twenty-seven.
ನೋಡಿ ಸ್ನೇಹಿತರೆ, ಟ್ವೆಂಟಿ ಸೆವೆನ್ ಸೆಕೆಂಡ್ ಇದೆ ವಿಡಿಯೋ. ನಾವು ಸಿಕ್ಸ್ ಸೆಕೆಂಡ್ ಪ್ಲೇ ಮಾಡಿದ್ದೀವಿ.
ವಿಡಿಯೋ download ಮಾಡಿ.
Link.
ಇಲ್ಲಿ ಇದು download ಆಪ್ಷನ್ ಸ್ನೇಹಿತರೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ರೆ download ಆಗುತ್ತೆ. download ಆದಮೇಲೆ ಗ್ಯಾಲರಿಗೆ ಬಂದಿದೆಯೋ ಇಲ್ಲ ಅಂತ ನಾನು ತೋರಿಸ್ತೀನಿ ಸ್ನೇಹಿತರೆ. ಆಮೇಲೆ
ವಿಡಿಯೋ download ಮಾಡಿ.
Link.
ಇಲ್ಲಿ ಎರಡು ಎರಡು
ಮತ್ತೆ download ಮಾಡಿ.
Link.
ಇಲ್ಲಿ ಮತ್ತೆ ಒಂದು ಸಲ download ಮಾಡೋದಕ್ಕೆ ಆಪ್ಷನ್ ಇರುತ್ತೆ, ಅಥವಾ
ವಿಡಿಯೋ ವಿಡಿಯೋ download ಮಾಡಿ.
Link.
ಇಲ್ಲಿ ಎರಡು ಒಂದೇ ಸ್ನೇಹಿತರೆ, ಎರಡು ಥರ ಇದೆ ಇಲ್ಲಿ. ವೀಡಿಯೋ ಡೌ ವೀಡಿಯೋ ಮತ್ತು ವೀಡಿಯೋ ವೀಡಿಯೋ download ಮತ್ತು ವೀಡಿಯೋ download ಹೈ ವೋಲ್ಟೇಜ್ ಅಂತ ಬರುತ್ತೆ. ನೀವು ನೀವು ಇಂಗ್ಲೀಷ್ ಇಟ್ಕೊಂಡ್ರೆ ಕ್ರೋಮಲ್ಲಿ ವೀಡಿಯೋ download ಅಂತ ಒಂದು ಆಪ್ಷನು, ಇನ್ನೊಂದು ವೀಡಿಯೋ download ಹೈ ವೋಲ್ಟೇಜ್ ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲಿಂದ ಕೂಡ ನೀವು ಯಾವುದೇ ಒಂದು ಆಪ್ಷನ್ ಮೂಲಕ ನೀವು ಕ್ಲಿಕ್ ಮಾಡೋದ್ರ ಮೂಲಕ ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೋದು.
ವಿಡಿಯೋ download ಮಾಡಿ. ವಿಡಿಯೋ download ಮಾಡಿ.
Link.
ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ.
Downloading file option available near top of the screen. File downloaded option available near top of the screen.
Okay ಸ್ನೇಹಿತರೆ, ಈಗ ನಮಗೆ ಗ್ಯಾಲರಿಯಲ್ಲಿ ಬಂದಿದೆಯಾ ಅಂತ ನೋಡೋಣ.
Back button. Window navigation bar.
ಈಗ download ಆಯ್ತದು.
Home button. Home screen page two of two. Folder closed. App screen page one of four. Samsung folder and pager. Messages ten. Camera. Gallery. Gallery. Navigation. Navigation door. Gallery. Favorites. Videos. Videos.
ವೀಡಿಯೋಸ್ಗೆ ಹೋಗ್ತಾ ಇದ್ದೀನಿ.
Gallery. Videos. fifteen videos. fifteen videos. More up. December seventeenth, twenty twenty-four, one thirty-four p m. Video zero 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 twenty-seven. Row one. Column one. And grid. four rows. four columns.
ಇಲ್ಲಿ ಬಂದಿದೆ ನೋಡಿ ಸ್ನೇಹಿತರೆ. ನಿಮ್ಮ ಗ್ಯಾಲರಿಗೆ ಬಂದರೆ ಸಾಕು, ನಿಮ್ಮ ಫೈಲ್ ಮ್ಯಾನೇಜರ್ಗೆ ಎಲ್ಲದಕ್ಕೂ ಬಂದಂಗೆ ಆಯಿತು. ಒಂದು ಸಲ ನೀವು download ಮಾಡಿದಾಗ ಅದು ಬಂದಂಗೆ ಸ್ನೇಹಿತರೆ.
Add to favorite. Toggle sound. Button.
Okay, ಇಷ್ಟೇ ಸ್ನೇಹಿತರೆ, ವೀಡಿಯೋನ ಕ್ರೋಮಲ್ಲಿ ಈಸಿಯಾಗಿ download ಮಾಡುವಂಥ ಒಂದು ಸುಲಭವಾದ ಆಪ್ಷನನ್ನು ನಾನಿವತ್ತು ನಿಮಗೆ ತೋರಿಸ್ಕೊಟ್ಟಿದ್ದೇನೆ ಸ್ನೇಹಿತರೆ. ಈ ಈ ಒಂದು ಇನ್ಸ್ಟಾಗ್ರಾಮ್ ರೀಲ್ನ download ಮಾಡುವಂಥ ವೆಬ್ಸೈಟ್ ಲಿಂಕು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಸ್ನೇಹಿತರೆ. ಅಲ್ಲಿಂದ ಹೋಗಿ ನೀವು download ಮಾಡ್ಕೋಬೋದು. ನಿಮಗೆ ಸಿಗಲಿಲ್ಲ ಈ ಆಪ್ಷನ್, ಈ ನೀವು Instagram reels download ಅಂತ ಹೇಳಿದ್ರೆ ಸಿಕ್ಬಿಡುತ್ತೆ, ಫಸ್ಟಲ್ಲೇ ಸಿಗುತ್ತೆ. ಆದರೆ ನಿಮ್ಗೆ ಸಿಗಲಿಲ್ಲ ಅಂತ ಅನ್ನೋದಾದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ವೆಬ್ಸೈಟ್ ಲಿಂಕ್ ಇರುತ್ತೆ, ಅಲ್ಲಿಂದ ಬಂದು ನೀವು ಇನ್ಸ್ಟಾಲ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾದರೆ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನು ಹೇಳುವಂಥದ್ದು ಏನಿಲ್ಲ ಸ್ನೇಹಿತರೆ. ಹಾಗಾದರೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ವಂದೇ ಮಾತರಂ, ನಮಸ್ಕಾರ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.